ನಮಸ್ಕಾರ. ನನ್ನ ಹೆಸರು ರೋಹಿಣಿ ಯಾದವಾಡ, ಬೆಳಗಾವಿ ಜಿಲ್ಲೆ ಅಥಣಿಯಿಂದ. GanakaRanga Dharwad ಇವರು ಏರ್ಪಡಿಸಿರುವ ಕೋರೆಗಾಂವ್ ವಿಜಯಸ್ತಂಭ ಎರಡು ಸಾವಿರದ ಇಪ್ಪತ್ನಾಲ್ಕರ ಜಾನಪದ ಶೈಲಿ ಕವನ ವಾಚನದಲ್ಲಿ ನನ್ನ ಕವನ. ಕವನದ ಶೀರ್ಷಿಕೆ ತ್ಯಾಗದ ಪ್ರತೀಕ ವಿಜಯಸ್ತಂಭ. ಕವನದ ಶೀರ್ಷಿಕೆ ತ್ಯಾಗದ ಪ್ರತೀಕ ವಿಜಯಸ್ತಂಭ. ಕೇಳಿ ತಿಳಿಯಿರೆಲ್ಲ ವಿಜಯೋತ್ಸವ, ಭೀಮಾ ನದಿ ತೀರದ ಗೆಲುವೋತ್ಸವ. ಕೇಳಿ ತಿಳಿಯಿರೆಲ್ಲ ವಿಜಯೋತ್ಸವ, ಭೀಮಾ ನದಿ ತೀರದ ಗೆಲುವೋತ್ಸವ. ಕೋರೆಗಾಂವದ ವೀರರ ಗಾಥೆಯ ಇತಿಹಾಸ ನಿರ್ಮಿಸಿದ ಸಾಹಸ ಗೀತೆಯ. ಕೋರೆಗಾಂವದ ವೀರರ ಗಾಥೆಯ ಇತಿಹಾಸ ನಿರ್ಮಿಸಿದ ಸಾಹಸ ಗೀತೆಯ. ಬನ್ನಿ ಬನ್ನಿರೆಲ್ಲ ಕೇಳಿ ತಿಳಿಯಲು ಆತ್ಮಗೌರವದ ಹಕ್ಕಿನ ಹೋರಾಟ. ಬನ್ನಿ ಬನ್ನಿರೆಲ್ಲ ಕೇಳಿ ತಿಳಿಯಲು ಆತ್ಮಗೌರವದ ಹಕ್ಕಿನ ಹೋರಾಟ. ಮಹಾರ್ ಸೈನಿಕರು ಸೆಡ್ಡೊಡೆದ ಕಥೆಯ, ಪೇಶ್ವೆ ಪಡೆಯು ಸೋತೋದ ಗೀತೆಯ. ಮಹಾರ್ ಸೈನಿಕರು ಸೆಡ್ಡೊಡೆದ ಕಥೆಯ, ಪೇಶ್ವೆ ಪಡೆಯು ಸೋತೋದ ಗೀತೆಯ. ನೆರಳಳಿಸಲು ಸೊಂಟಕ್ಕೆ ಪೊರಕೆ, ಉಗುಳಲು ಕೊರಳಿಗೆ ಮಣ್ಣಿನ ಮಡಿಕೆ. ನೆರಳು ಅಳಿಸಲು ಸೊಂಟಕ್ಕೆ ಪೊರಕೆ, ಉಗುಳಲು ಕೊರಳಿಗೆ ಮಣ್ಣಿನ ಮಡಿಕೆ. ಅಸ್ಪೃಶ್ಯರೆನ್ನಲು ಕತ್ತಿಗೆ ಕಪ್ಪನೆದಾರ, ಅಸ್ಪೃಶ್ಯರೆನ್ನಲು ಕತ್ತಿಗೆ ಕಪ್ಪನೆದಾರ. ಶೋಷಣೆ ಎನ್ನಲು ಹೀಗಿತ್ತು, ಶೋಷಣೆ ಎನ್ನಲು ಹೀಗಿತ್ತು. ಸಾವಿರದ ಎಂಟುನೂರು ಹದಿನೆಂಟರಲ್ಲಿ ಜನವರಿ ಒಂದು ಹೊಸತಿನ ದಿನದಲ್ಲಿ, ಸಾವಿರದ ಎಂಟುನೂರು ಹದಿನೆಂಟರಲ್ಲಿ ಜನವರಿ ಒಂದು ಹೊಸತಿನ ದಿನದಲ್ಲಿ ಮೂವತ್ತು ಸಾವಿರ ಪೇಶ್ವೆಯ ಪಡೆಯ, ಮೂವತ್ತು ಸಾವಿರ ಪೇಶ್ವೆಯ ಪಡೆಯ ಐನೂರು ಮಹಾರರು ಸೋಲಿಸಿದ ಕದನ, ಐನೂರು ಮಹಾರರು ಸೋಲಿಸಿದ ಕದನ. ಮೇಲು ಕೀಳೆಂಬ ಜಾತೀಯತೆ ತಡೆಯಲು, ಮೇಲು ಕೀಳೆಂಬ ಜಾತೀಯತೆ ತಡೆಯಲು ಮಾನವೀಯ ಮೌಲ್ಯ ಹಂಬಲಿಸಿರಲು, ಮಾನವೀಯ ಮೌಲ್ಯ ಹಂಬಲಿಸಿ ಇರಲು ನಡೆಯಿತು ಕದನ ಭೀಮಾ ತಟದಲ್ಲಿ, ದಮನಿತ ಸಮುದಾಯದ ವಿಜಯದ ಗೀತೆ. ನಡೆಯಿತು ಕದನ ಭೀಮಾ ತಟದಲ್ಲಿ, ದಮನಿತ ಸಮುದಾಯದ ವಿಜಯದ ಗೀತೆ. ಬ್ರಿಟಿಷರ ಪರ ಮಹಾರರ ಯುದ್ಧ ಜಯ ತಂದು ಮಡಿದರು ಇಪ್ಪತ್ತೆರಡು ಸೈನಿಕರು. ಬ್ರಿಟಿಷರ ಪರ ಮಹಾರರ ಯುದ್ಧ ಜಯ ತಂದು ಮಡಿದರು ಇಪ್ಪತ್ತೆರಡು ಸೈನಿಕರು. ಸ್ಮರಣಾರ್ಥ ನಿಂತಿತು ಅರವತ್ತೈದು ಅಡಿ ಶಿಲಾ ಸ್ಮಾರಕ, ಸ್ಮರಣಾರ್ಥ ನಿಂತಿತು ಅರವತ್ತೈದು ಅಡಿ ಶಿಲಾ ಸ್ಮಾರಕ. ತಲೆ ಎತ್ತಿತು ತ್ಯಾಗದ ಪ್ರತೀಕ ವಿಜಯಸ್ತಂಭ, ತಲೆ ಎತ್ತಿತು ತ್ಯಾಗದ ಪ್ರತೀಕ ವಿಜಯಸ್ತಂಭ. ಅವಕಾಶಕ್ಕಾಗಿ ಧನ್ಯವಾದಗಳು.